ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮಕ್ಕಳು ಹಠ ಮಾಡ್ತಾಯಿದ್ರೆ, ಕಿರಿಕಿರಿ ಮಾಡ್ತಾಯಿದ್ರೆ, ಮನೆಯಲ್ಲಿ ವ್ಯಸನಕ್ಕೆ ಒಳಗಾದ ವ್ಯಕ್ತಿಗಳಿದ್ರೆ, ಅವರಿಂದ ಕಾಟ ಆಗುತ್ತಾ ಇತ್ತು ಅಂದರೆ ಆ ಮನೆಯಲ್ಲಿರುವವರ ಜೀವನ ನರಕ ಪಾಲಾಗುತ್ತೆ. ಹಠ ಮಾಡೋದು ಮಕ್ಕಳ ಗುಣನೇ. ಆದರೆ ಕೆಲವೊಂದು ಮಕ್ಕಳಲ್ಲಿ ಈ ಹಠಮಾರಿತನ ತುಂಬಾ ಇರುತ್ತೆ. ತಮ್ಮ ಹಠವನ್ನು ಪೂರೈಸಿಕೊಳ್ಳಲು ತಂದೆ ತಾಯಿ ಕಣ್ಣೀರಿಟ್ಟರೂ ಮಕ್ಕಳು ಕರಗುವುದಿಲ್ಲ. ಇನ್ನು ಮನೆಯಲ್ಲಿ ವ್ಯಸನ ಮಾಡೋರಿದ್ದರೆ ಚಿಕ್ಕ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಆರ್ಥಿಕ ಹಾನಿಯಾಗುತ್ತೆ, ಮನೆಯ ನೆಮ್ಮದಿ ಕಳೆದು ಹೋಗುತ್ತೆ. ಈ ಸಮಸ್ಯೆಗಳಿಗೆ ಪರಿಹಾರವಾಗಿ ಇವತ್ತು ಒಂದು ಪ್ರಭಾವಿಯಾದ ಸೇವೆಯನ್ನು ಹೇಳ್ತಾ ಇದ್ದೀನಿ. ಇದು ಮಹಾದೇವನ ಉಚ್ಚ ಸೇವೆ. ಈ ಸೇವೆಯನ್ನು 41 ದಿನ ಸಂಕಲ್ಪಯುಕ್ತವಾಗಿ ಮಾಡಿದರೆ ವ್ಯಸನ, ಹಠಮಾರಿತನ ಇವುಗಳಿಂದ ಬಿಡುಗಡೆ ಸಿಗುತ್ತೆ. ಆ ಸೇವೆ ಯಾವುದು, ಅದನ್ನು ಹೇಗೆ ಮಾಡೋದು ಅಂತ ಈಗ ನೋಡೋಣ. ಮಹಾದೇವ ತುಂಬಾ ಬೇಗ ಭಕ್ತಿಗೆ ಕರಗುವಂಥ ದೇವರು. ಶುದ್ಧ ಅಂತಃಕರಣದಿಂದ ಶಿವನ ಪೂಜೆಯನ್ನು ಮಾಡಿದರೆ ಮಹಾದೇವ ನಮ್ಮ ಎಲ್ಲ ಇಚ್ಛೆಗಳನ್ನು ಪೂರೈಸ್ತಾರೆ. ಶಿವನ ಪ್ರಧಾನ ಸೇವೆಗಳಲ್ಲಿ ಪ್ರದೋಷ ಸೇವೆ ಮುಖ್ಯ. ಇದರ ಜೊತೆಗೆ ಮಹಾದೇವನಿಗೆ ಅತ್ಯಂತ ಪ್ರಿಯ ಸೇವೆ ಅಂದರೆ ರುದ್ರಾಭಿಷೇಕ. ಇದು ಅಷ್ಟೇ ಪ್ರಭಾವಿಯಾದ ಸೇವೆ ಕೂಡ ಆಗಿದೆ. ರುದ್ರಾಭಿಷೇಕ ಸೇವೆಯಿಂದ ಮನುಷ್ಯ ತನ್ನ ಸಿಟ್ಟಿನ ಮೇಲೆ ನಿಯಂತ್ರಣವನ್ನು ಇಟ್ಕೋತಾನೆ, ವ್ಯಸನಗಳಿಂದ ಹೊರಗೆ ಬರ್ತಾನೆ, ಮಕ್ಕಳು ಸಮಾಧಾನವಾಗಿರ್ತಾರೆ. ಈ ಪ್ರಭಾವಿಯಾದ ರುದ್ರಾಭಿಷೇಕ ಸೇವೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಯಾವುದೇ ಸೋಮವಾರದಂದು ರುದ್ರಾಭಿಷೇಕ ಸೇವೆಗೆ ಪ್ರಾರಂಭವನ್ನು ಮಾಡಬಹುದು. ಸೋಮವಾರ ಮಹಾದೇವನ ಮಂದಿರಕ್ಕೆ ಹೋಗಿ ಒಂದು ತೆಂಗಿನಕಾಯಿ ಮತ್ತು ಕಲ್ಲು ಸಕ್ಕರೆ, ಒಂದು ಹೂವನ್ನು ಶಿವಲಿಂಗದ ಮುಂದೆ ಇಟ್ಟು ಶಿವನಲ್ಲಿ ನಿಮ್ಮ ಸಮಸ್ಯೆಯನ್ನು ಹೇಳಬೇಕು. 41 ದಿನ ತಪ್ಪದೇ ನಿಮ್ಮ ಸೇವೆಯನ್ನು ಮಾಡ್ತೀನಿ, ನನ್ನ ಸಂಕಟವನ್ನು ದೂರ ಮಾಡಿ ಅಂತ ವಿನಂತಿಯನ್ನು ಮಾಡಿಕೊಳ್ಬೇಕು. ಮನೆಯಲ್ಲಿ ಒಂದು ತಾಮ್ರದ ಪ್ಲೇಟ್ನಲ್ಲಿ ಶಿವಲಿಂಗವನ್ನು ಇಟ್ಟು ಅದರ ಮೇಲೆ ಗಳಿಕೆಯನ್ನು ಇಡಬೇಕು. ಒಂದು ವೇಳೆ ನೀರಿನ ಗಳಿಕೆ ನಿಮ್ಮ ಹತ್ತಿರ ಇಲ್ಲ ಅಂದರೆ ಒಂದು ಬಟ್ಟಲಿಗೆ ನೀರನ್ನು ತೆಗೆದುಕೊಂಡು ಚಮಚದಿಂದ ಕೂಡ ಈ ಅಭಿಷೇಕವನ್ನು ನೀವು ಮಾಡಬಹುದು. ದೀಪ ಧೂಪವನ್ನು ಬೆಳಗಿಸಿ ಶಿವಲಿಂಗವನ್ನು ಇಟ್ಟು ಅದರ ಮೇಲೆ ರುದ್ರಾಕ್ಷಿ ಮಾಲೆಯನ್ನು ಹಾಕಿ ಸೇವೆಗೆ ಪ್ರಾರಂಭವನ್ನು ಮಾಡಬೇಕು. ಈ ಸೇವೆಗಾಗಿ ರುದ್ರಾಧ್ಯಾಯ, ಶಿವಮಹಿಮ್ನ ಸ್ತೋತ್ರ ಮತ್ತು ಶಿವ ಅಷ್ಟೋತ್ತರ ನಾಮಾವಳಿಯನ್ನು ಪಠಿಸಬೇಕು. ಈ ಸ್ತೋತ್ರಗಳು ಸಂಸ್ಕೃತದಲ್ಲಿವೆ. ಇದನ್ನು ಪಠಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ರುದ್ರಾಭಿಷೇಕದ ಸ್ತೋತ್ರ ಮೊಬೈಲ್ನಲ್ಲಿ ಪ್ಲೇ ಮಾಡಿ ಈ ಸೇವೆಯನ್ನು ನೀವು ಮಾಡಬಹುದು. ಶುದ್ಧ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಹಾಕಿ ಚಮಚದಿಂದ ಶಿವಲಿಂಗದ ಮೇಲೆ ನೀರಿನ ಅಭಿಷೇಕವನ್ನು ಮಾಡಬೇಕು. ಈ ಸ್ತೋತ್ರಗಳ ಪಠನೆ ಆದ ಮೇಲೆ ಪ್ಲೇಟ್ನಲ್ಲಿನ ನೀರನ್ನು ತೆಗೆದು ಇದರ ತೀರ್ಥವನ್ನು, ಅಂದರೆ ಈ ನೀರನ್ನು ನೀವು ಯಾರಿಗಾಗಿ ಈ ಸೇವೆಯನ್ನು ಮಾಡ್ತಾ ಇದ್ದೀರೋ ಆ ವ್ಯಕ್ತಿಗೆ ಕುಡಿಯಲು ಕೊಡಬೇಕು. ಒಂದು ವೇಳೆ ಅವರು ಕುಡಿಯಲು ತಯಾರಿಲ್ಲ ಅಂದರೆ ಅಡುಗೆಯಲ್ಲಿ, ಟೀ ಕಾಫಿಯಲ್ಲಿ ಮಿಕ್ಸ್ ಮಾಡಿ ಕೂಡ ನೀವು ಇದನ್ನು ಕೊಡಬಹುದು.
ಈಗ ಶಿವಲಿಂಗವನ್ನು ಸ್ವಚ್ಛ ಬಟ್ಟೆಯಿಂದ ಒರೆಸಿ ಪ್ಲೇಟ್ನಲ್ಲಿ ಇಟ್ಟು ರುದ್ರಾಕ್ಷಿ ಮಾಲೆಯನ್ನು ಹಾಕಬೇಕು. ವಿಭೂತಿಯನ್ನು ಕೂಡ ಹಚ್ಚಬೇಕು. ಶಿವ ಅಷ್ಟೋತ್ತರ ನಾಮಾವಳಿ ಸೇವೆಯನ್ನು ಈಗ ಮಾಡಬೇಕು. 108 ಬಿಳಿ ಹೂವು ಅಥವಾ ಬೇಲಪತ್ರೆಯನ್ನು ತೆಗೆದುಕೋಬೇಕು. ಶಿವನ 108 ಹೆಸರುಗಳನ್ನು ಪಠಿಸುತ್ತಾ ಒಂದೊಂದು ಹೂವನ್ನು ಅಥವಾ ಬೇಲಪತ್ರೆಯನ್ನು ಶಿವಲಿಂಗದ ಮೇಲೆ ಇಡಬೇಕು. PDFನ್ನು ತೆಗೆದು ಕೂಡ ನೀವು ಈ ನಾಮಾವಳಿಯನ್ನು ಪಠಿಸ್ಬೋದು, ಇಲ್ಲಾಂದರೆ ಪ್ಲೇ ಮಾಡಿ ಕೂಡ ಇಡ್ಬೋದು. 108 ಸಲ ಅರ್ಪಣೆ ಆದ ಮೇಲೆ ನೈವೇದ್ಯವನ್ನು ತೋರಿಸಿ ಮಹಾದೇವನ ಆರತಿಯನ್ನು ಮಾಡಬೇಕು. ಈ ರೀತಿ 41 ದಿವಸ ಕಂಟಿನ್ಯೂ ಆಗಿ ಈ ಸೇವೆಯನ್ನು ಮಾಡಬೇಕು. ಇದರಿಂದ ಕ್ರಮೇಣ ನಿಮ್ಮ ಸಮಸ್ಯೆ ಪರಿಹಾರವಾಗುತ್ತದೆ. ಆ ವ್ಯಕ್ತಿಯ ಸ್ವಭಾವದಲ್ಲಿ ಬದಲಾವಣೆಗಳು ಕಂಡುಬರುತ್ತವೆ. ಮದ್ಯಪಾನದ ವ್ಯಕ್ತಿಗಳಿಗಾಗಿ ಸೇವೆ ಮಾಡೋರು ಈಗ ಹೇಳುವಂತಹ ಕಷಾಯ ಕೂಡ ವ್ಯಸನಿಕ ವ್ಯಕ್ತಿಗೆ ಕುಡಿಸಿ. 7 ಕರಿಮೆಣಸಿನ ಪುಡಿ ಮತ್ತು 1 ಅಡಿಕೆಯಷ್ಟು ಬೆಲ್ಲ, ಇದನ್ನು ಒಂದು ಲೋಟ ನೀರಿನಲ್ಲಿ ಹಾಕಿ ಆ ನೀರು ಅರ್ಧ ಲೋಟ ಆಗೋ ತನಕ ಕುದಿಸಬೇಕು. 41 ದಿನ ಈ ಕಷಾಯವನ್ನು ಕುಡಿಸಿದರೆ ಮದ್ಯಪಾನ ಕಡಿಮೆಯಾಗುತ್ತದೆ. ಅಳುತ್ತಾ ಯೋಚಿಸುತ್ತಾ ಕೂಡೋದಕ್ಕಿಂತ ನಮ್ಮ ಕೈಲಾದ ಪ್ರಯತ್ನವನ್ನು ನಾವು ಮಾಡಲೇಬೇಕು. ಅದರಲ್ಲೂ ಮಹಾದೇವನ ಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ಶಿವ ನಿಮ್ಮ ಭಕ್ತಿಗೆ ಕರಗಿ ನಿಮಗೆ ಬೇಕಾದಂಥ ವರವನ್ನು ಕೊಟ್ಟೆ ಕೊಡ್ತಾರೆ. ಶುದ್ಧ ಭಾವದಿಂದ ಸೇವೆ ಮಾಡಿ ಶುಭ ಫಲವನ್ನು ಪಡೆಯಿರಿ. ಶುಭವಾಗಲಿ. Bye, take care.